Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. UPSC ನಾಗರಿಕ ಸೇವೆಗಳ ಪರೀಕ್ಷೆ ಭಾರತದ ಅತ್ಯಂತ ಕಠಿಣ ಪರೀಕ್ಷೆಗಳಲ್ಲಿ ಒಂದು. ಪ್ರತಿ ವರ್ಷ ದೇಶದಾದ್ಯಂತ ಲಕ್ಷಾಂತರ ಅಭ್ಯರ್ಥಿಗಳು ಈ ಪರೀಕ್ಷೆಯಲ್ಲಿ ಯಶಸ್ಸು ಸಾಧಿಸಲು ಸಂಪೂರ್ಣ ಶ್ರಮ ಮತ್ತು ಕಾರ್ಯತಂತ್ರದ ಯೋಜನೆಯೊಂದಿಗೆ ತಯಾರಿ ನಡೆಸ್ತಾರೆ. ಆದರೆ ಅವರಲ್ಲಿ ಕೆಲವೇ ಅಭ್ಯರ್ಥಿಗಳು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಾರೆ ಮತ್ತು IAS ಮತ್ತು IPS ಸೇರಿದಂತೆ ಇತರೆ ಅಧಿಕಾರಿಗಳ ಹುದ್ದೆಯನ್ನು ಪಡೆಯೋದಕ್ಕೆ ಸಮರ್ಥರಾಗ್ತಾರೆ. ಅನೇಕ ಅಭ್ಯರ್ಥಿಗಳು UPSC ಪರೀಕ್ಷೆಗೆ ತಯಾರಾಗಲು ವರ್ಷಗಟ್ಟಲೆ ಸಮಯವನ್ನು ತೆಗೆದುಕೊಳ್ತಾರೆ. ಕೆಲವು ಅಭ್ಯರ್ಥಿಗಳು ತಮ್ಮ ಮೊದಲ ಪ್ರಯತ್ನದಲ್ಲೇ ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ. ಇಂದು ನಾವು ಅಂತಹ ಒಬ್ಬ ಅಭ್ಯರ್ಥಿ IAS Chandrajyoti Singh ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಸಾಧಕಿ UPSC civil services ಪರೀಕ್ಷೆಯಲ್ಲಿ ಯಾವುದೇ ಕೋಚಿಂಗ್ ಇಲ್ಲದೆ ಮೊದಲ ಪ್ರಯತ್ನದಲ್ಲೇ ಪಾಸ್ ಆಗಿದ್ದಾರೆ. ಅಂದಹಾಗೆ ಚಂದ್ರಜ್ಯೋತಿ ಅವರು ಮಾಜಿ ಸೇನಾ ಅಧಿಕಾರಿಗಳ ಕುಟುಂಬದಲ್ಲಿ ಜನಿಸಿದ್ರು. ಅವರ ತಾಯಿ ಲೆಫ್ಟಿನೆಂಟ್ ಕರ್ನಲ್ ಮೀನಾ ಸಿಂಗ್ ಮತ್ತು ಅವರ ತಂದೆ ಕರ್ನಲ್ ದಲ್ಬಾರಾ ಸಿಂಗ್ ಸೈನ್ಯದ ವಿಕಿರಣಶಾಸ್ತ್ರಜ್ಞರಾಗಿದ್ದರು. ಸೇನೆಯ ಅಧಿಕಾರಿಗಳಾದ ಆಕೆಯ ಪೋಷಕರು ಚಂದ್ರಜ್ಯೋತಿ ಜೀವನದಲ್ಲಿ ಯಶಸ್ವಿಯಾಗಲು ಯಾವಾಗಲೂ ಸ್ಫೂರ್ತಿ ನೀಡ್ತಿದ್ರು. ಚಂದ್ರಜ್ಯೋತಿ ಅವರು ಚಂಡೀಗಢದ ಭವನ ವಿದ್ಯಾಲಯದಿಂದ 12ನೇ ತರಗತಿಯ ಬೋರ್ಡ್ ಪರೀಕ್ಷೆಯಲ್ಲಿ 95.4% ಅಂಕಗಳನ್ನು ಮತ್ತು ಜಲಂಧರ್ನ ಅಪಿಜೈ ಶಾಲೆಯಿಂದ 10ನೇ ತರಗತಿಯ ಬೋರ್ಡ್ ಪರೀಕ್ಷೆಯಲ್ಲಿ 10 CGPA ಅಂಕಗಳನ್ನು ಗಳಿಸಿದ್ರು. ಅವರು ತಮ್ಮ ಅಧ್ಯಯನವನ್ನು ಮುಂದುವರಿಸ್ತಾರೆ. 2018ರಲ್ಲಿ ದೆಹಲಿ ವಿಶ್ವವಿದ್ಯಾಲಯದ ಸೇಂಟ್ ಸ್ಟೀಫನ್ಸ್ ಕಾಲೇಜಿನಿಂದ 7.75ರ CGPA ಮತ್ತು ಇತಿಹಾಸದಲ್ಲಿ ಹಾನರ್ ಪದವಿಯನ್ನು ಪಡೆದುಕೊಂಡರು. ಪದವಿ ಹಂತದ ಅಧ್ಯಯನದ ಬಳಿಕ 2018ರಲ್ಲಿ ತನ್ನ UPSC ತಯಾರಿ ಪ್ರಾರಂಭಿಸುವ ಮೊದಲು ಚಂದ್ರಜ್ಯೋತಿ ಒಂದು ವರ್ಷ ರಜೆ ತೆಗೆದುಕೊಂಡಿದ್ರು. ಕಟ್ಟುನಿಟ್ಟಾದ ಯೋಜನೆ ಮತ್ತು ಅಚಲವಾದ ಬದ್ಧತೆಯಿಂದ ಅವರು UPSC ಪರೀಕ್ಷೆಯನ್ನ ಭೇದಿಸಿದ್ದು ಮಾತ್ರವಲ್ಲದೆ ಅಖಿಲ ಭಾರತ 28ನೇ ರ್ಯಾಂಕ್ ಗಳಿಸ್ತಾರೆ. ಈ ಪ್ರತಿಷ್ಠಿತ ಶ್ರೇಣಿಯೊಂದಿಗೆ ಚಂದ್ರಜ್ಯೋತಿ ಅವರಿಗೆ IAS ಹುದ್ದೆ ಲಭಿಸಿದೆ. ಅವರ ಯಶಸ್ಸಿನ ಕಥೆ ಅನೇಕ UPSC ಆಕಾಂಕ್ಷಿಗಳಿಗೆ ಸ್ಫೂರ್ತಿಯಾಗಿದೆ. ತೋರಿಕೆಯಲ್ಲೇ ಅಸಾಧ್ಯವೆಂದು ತೋರುವ UPSC ಪರೀಕ್ಷೆಯನ್ನ ಪರಿಶ್ರಮ ಮತ್ತು ಉತ್ತಮ ಯೋಜನೆಯಿಂದ ಉತ್ತೀರ್ಣರಾಗಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಚಂದ್ರಜ್ಯೋತಿ ಸಿಂಗ್ 22ನೇ ವಯಸ್ಸಿನಲ್ಲಿ IAS ಅಧಿಕಾರಿಯಾಗ್ತಾರೆ. ತಯಾರಿಯ ಸಮಯದಲ್ಲಿ ಸರಳವಾದ ವಿಷಯಗಳನ್ನ ಅನುಸರಿಸಿದ ಚಂದ್ರಜ್ಯೋತಿ ಅವರು ಟಿಪ್ಪಣಿಗಳನ್ನ ಮಾಡ್ಕೊಳ್ತಾ ಇದ್ರು. ಪ್ರತಿದಿನ 1ರಿಂದ 2 ಗಂಟೆಗಳ ಕಾಲ ಪತ್ರಿಕೆಗಳನ್ನ ಓದಲು ನಿರ್ಧರಿಸ್ತಾರೆ. IAS ಅಧಿಕಾರಿ ಚಂದ್ರಜ್ಯೋತಿ ಅವರು ಅಣುಕು ಪರೀಕ್ಷೆಗಳತ್ತ ಗಮನ ಹರಿಸಿದ್ರಿಂದ ಸಾಪ್ತಾಹಿಕ ಪರಿಷ್ಕರಣೆ ಅವರಿಗೆ ಸಹಾಯ ಮಾಡ್ತು. ಇದು ಅವರ ಯಶಸ್ಸಿನ ಕಥೆ. ಉತ್ತಮ ಯೋಜನೆ ಮತ್ತು ಕಠಿಣ ಪರಿಶ್ರಮದಿಂದ ಪ್ರತಿಯೊಬ್ಬರೂ UPSC ಪರೀಕ್ಷೆಯಲ್ಲಿ ಯಶಸ್ಸು ಸಾಧಿಸಬಹುದು ಅಂತ ಅವರು ಸಲಹೆಯನ್ನ ನೀಡ್ತಾರೆ.